ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ನೇನು ಎಕ್ಸಾಮ್ ಟೈಮ್ ಬಂದೇ ಬಿಡ್ತು. ಸೊ ಎಕ್ಸಾಮ್ ಟೈಮ್ ಅಂತ ಅಂದಮೇಲೆ ಎಕ್ಸಾಮು ಮಕ್ಕಳಿಗೆ ಎಕ್ಸಾಮ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಸ್ಕೂಲ್ ಚೇಂಜಸ್ ಆಗಿರ್ಬೋದು ಅಥವಾ ಸ್ಕೂಲ್ ಅದೇ ಸ್ಕೂಲಲ್ಲಿ ಕಂಟಿನ್ಯೂ ಮಾಡೋದಾ ಅಂತ ಹಲವಾರು ಕ್ವಶನ್ಗಳು ಕೂಡ ನಿಮ್ಮಲ್ಲಿ ಇರುತ್ತೆ. ಸೊ ಈ ಥರ ಇರುವಂಥವ್ರಿಗೆ ಒಂದು ಕ್ಲಾರಿಫಿಕೇಶನ್ ಹೇಗೆ ನಮ್ಮ ಮೈಂಡಿಗೆ ನಾವು ತಗೋಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನ ತಡ ಮಾಡೋದು ಬೇಡ. ಏನದು ಸ್ಕೂಲ್ ಚೇಂಜ್ ಮಾಡೋದಾ ಅಥವಾ ಅದೇ ಸ್ಕೂಲಲ್ಲಿ?
ಸೊ ಎಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ, ತಮ್ಮ ತಮ್ಮ ಮಕ್ಕಳು ಒಂದು ಸ್ಥಾನಕ್ಕೆ ಹೋಗಿ ಒಳ್ಳೆಯ ಒಂದು ಸ್ಥಾನಕ್ಕೆ ಹೋಗಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆಯ ಉನ್ನತ ಒಂದು ಮಟ್ಟಕ್ಕೆ ಹೋಗಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ. ಸೊ ಹಾಗಿದ್ರೆ ಯಾವ ಸ್ಕೂಲ್ ಒಳ್ಳೆಯದು, ಯಾವ ಸ್ಕೂಲು ಬೇಡ ಅಂತ ಅನ್ಕೋತೀವಿ ಅಂತ ಇವಾಗಲೇ ಹೇಳಿಬಿಡ್ತೀನಿ. ಮೊದಲನೇದಾಗಿ ನಾವು ನಮ್ಮ ಮೆಂಟಲಿ ಏನು ಫಿಕ್ಸ್ ಆಗಿರ್ತೀವಲ್ಲ ಅದನ್ನು ಮೊದಲು ರಿಮೂವ್ ಮಾಡಬೇಕು. ಯಾವ ಥರ ಅಂತ ಅಂದರೆ, first starting LKG, UKG, first standard, second standard ತುಂಬ ನಾರ್ಮಲ್ ರೇಂಜಿಗೆ ಸೇರಿಸೋಣ, ಆಮೇಲೆ ಮಕ್ಕಳು ಬುದ್ಧಿ ಬರುತ್ತೆ, ಆಮೇಲೆ ಕಾಸ್ಟ್ಲಿ ಸ್ಕೂಲಿಗೆ ಸೇರಿಸಿದ್ರಾಯ್ತು, ಸೊ ಚೆನ್ನಾಗಿ ಓದ್ತಾರೆ ಅಂತ ನಾವು ಕೆಲವರು ಸೇರಿಸಿರ್ತಾರೆ. ಸೊ ಆ ರೀತಿಯಾಗಿ ಆಗಿದ್ದಾಗ ಏನು ಮಾಡ್ತೀವಿ, ಓ ಕಮ್ಮಿ ದುಡ್ಡಿನ ಸ್ಕೂಲಲ್ಲಿ ನಾವು ಸೇರಿಸಿದ್ವಲ್ಲ LKG, UKGನ, ಸೊ ಹಾಗಾಗಿ ಅವ್ನ ಬೇಸಿಕ್ಸ್ ಚೆನ್ನಾಗಿಲ್ಲ, ಅವ್ರ ಬೇಸಿಕ್ಸು ಚೆನ್ನಾಗಿಲ್ಲ, ಸೊ ನೆಕ್ಸ್ಟ್ ಇನ್ನು ಮುಂದೆ ಹೋಗ್ತಾರಲ್ಲ ಅವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಅನ್ನೋದಾಗಿರ್ಬೋದು. ಅಥವಾ ಸ್ಟಾರ್ಟಿಂಗಿಂದನೇ ಚೆನ್ನಾಗಿರೋದು ಸ್ಕೂಲಿಗೆ ಸೇರಿಸ್ಬಿಟ್ಟು ಆಮೇಲೆ ಚೆನ್ನಾಗಿ ಮೀಡಿಯಮ್ ರೇಂಜಲ್ಲಿ ಇರುವಂತಹ ಸ್ಕೂಲಿಗೆ ಸೇರಿಸ್ಬಿಟ್ಟು ಅವಾಗೆಲ್ಲ ಚೆನ್ನಾಗಿ ಓದ್ತಿದ್ದ, ಇವಾಗ ಈ ಸ್ಕೂಲಿಗೆ ಸೇರಿಸ್ದಾಗಿಂದ ಹಿಂಗಾದ ಅಂತ ಅನ್ನೋ ಬದಲು, ಇದು ನಾನು ಚಾನ್ಸಸ್ ಹೇಳ್ತಾ ಇರೋದು. ಆಮೇಲೆ ಸ್ಟಾರ್ಟಿಂಗು ಸ್ಕೂಲ್ಸಲ್ಲಿ ಎಕ್ಸಾಮ್ಸ್ ತಗೊಂಡು ಅಡ್ಮಿಷನ್ ಮಾಡಿಸ್ಕೋತಾರೆ, ಹಾಗಿದ್ರೆ ಅದು ಒಳ್ಳೆಯ ಸ್ಕೂಲು. ಸ್ಟಾರ್ಟಿಂಗ್ ಯಾವ ಎಕ್ಸಾಮು ಇರೋಲ್ಲ, ಏನೂ ಇಲ್ಲ, ಎಲ್ಲರನ್ನೂ ದೊಡ್ಡಿಗೆ ತುಂಬ್ದಂಗೆ ತುಂಬ್ತಾರೆ ಅನ್ನುವಂಥದ್ದು ಮೀಡಿಯಮ್ ರೇಂಜ್ ಸ್ಕೂಲು. ಈ ಥರ ಎಲ್ಲ ನಾವು ಡಿವೈಡ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಮೊದಲನೇದಾಗಿ ನಮ್ಮ ಮಕ್ಕಳ ಎಬಿಲಿಟಿ ನೋಡಬೇಕು, ಓಕೆನಾ? ಅವರು ಸ್ಕೂಲಲ್ಲಿ ಎಷ್ಟು ಕಲಿತಾರೆ ಅನ್ನೋಕ್ಕಿಂತ ನಮ್ಮ ಹತ್ರ ಅವ್ರನ್ನ ಎಷ್ಟು ಹೇಳಿಸ್ಕೋತಾರೆ, ನಮ್ಮ ಮುಂದೆ ಅವ್ರು ಎಷ್ಟು ಕಲಿತಾ ಇದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟು ದುಡ್ಡು ಕೊಟ್ಟು ನಾವು ಯಾವ ಸ್ಕೂಲಿಗೆ ಸೇರಿಸ್ತೀವಿ ಅನ್ನೋದು ಮ್ಯಾಟರ್ ಹೌದು, ಮ್ಯಾಟರ್ ಅಲ್ಲ ಅಂತ ಹೇಳೋದಕ್ಕೆ ಆಗೋಲ್ಲ. ಸ್ಕೂಲು ಹಾಗೆ ಅವ್ರು ಅಲ್ಲಿ ಹೋಗಿ ಏನು ಕಲಿತಾರೆ ಅದನ್ನು ಕೂಡ ಇಂಪ್ಯಾಕ್ಟ್ ಆಗುತ್ತೆ ಮಕ್ಕಳ ಲೈಫ್ ಮೇಲೆ. ಅದ್ರ ಜೊತೆ ಜೊತೆಗೆ ನಮ್ಮ ಮೆಂಟಾಲಿಟಿ ಅಂದರೆ ನಮ್ಮ ಮೈಂಡ್ಸೆಟ್ ಹೆಂಗಿರುತ್ತೆ ಅದನ್ನು ಮೊದಲು ನಾವು ಚೇಂಜ್ ಮಾಡಬೇಕು. ನಾವು ಚೇಂಜ್ ಮಾಡ್ಕೊಂಡಾದಮೇಲೆ ಮಕ್ಕಳು ಏನು ಮಾಡ್ತಾರೆ, ನಾಳೆ ದಿನ ಕಮ್ಮಿ ಮಾರ್ಕ್ಸ್ ತೊಗೊಂತು ಅಂದರೆ ನಾವು ಹೇಳ್ತಾ ಇರ್ತೀವಲ್ಲ ಅದನ್ನೇ ಅವರು ರಿಪೀಟ್ ಮಾಡ್ತಾರೆ. ಅದೇ ಸ್ಕೂಲಲ್ಲಿ ಇದ್ದಿದ್ದರೆ ನಾನು ಇನ್ನೂ ಚೆನ್ನಾಗಿ ತೆಗಿತಿದ್ದೆ, ನೀನೇ ಹೇಳ್ತಿದ್ದಲ್ಲ ಅಂತ ಅಂದ್ಬಿಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ನೀವು ಯಾವುದೇ ಒಂದು ಸ್ಕೂಲ್ಗೆ ಸೇರಿಸ್ಬೇಕಾದ್ರೆ ಮಕ್ಕಳನ್ನ ಮಕ್ಕಳ ಎಬಿಲಿಟಿನ ನೋಡಿ ಅಥವಾ ನಿಮ್ಮ ಕಂಫರ್ಟಬಲ್ ನೋಡಿ, ನಿಮ್ಮ ಕಂಫರ್ಟಬಲ್ ಜೊತೆಗೆ ಮಕ್ಕಳ ಎಬಿಲಿಟಿನೂ ಕೂಡ ನೋಡಿ. ಮನೆ ಹತ್ತಿರದಲ್ಲೇ ಇರುವಂಥದ್ದು ತುಂಬ ಲಾಂಗ್ ಕಳಿಸಿ, ಅಷ್ಟು ದೂರದಲ್ಲಿ ಆ ಸ್ಕೂಲಿದೆ ನಾನು ಅಲ್ಲಿಗೆ ಕಳಿಸ್ಬೇಕು, ಅಲ್ಲಿ ಓದಿದ್ರೇ ನನ್ನ ಮಕ್ಕಳು ಓದೋದು ಅನ್ನುವಂತಹ ಮೈಂಡ್ಸೆಟ್ಟನ್ನು ದಯವಿಟ್ಟು ಬಿಟ್ಬಿಟ್ಟು ಒಳ್ಳೆ ಸ್ಕೂಲು ಹಾಗೆ ಮಕ್ಕಳನ್ನು ಹತ್ರದಲ್ಲಿ ಇಟ್ಟು ಟೈಮ್ ಕೊಟ್ಟು ಅವ್ರಿಗೆ ಓದ್ಸೋದನ್ನ ರೂಢಿ ಮಾಡೋದ್ರಿಂದ ನಿಮ್ಮ ಮಕ್ಕಳು ನಿಮಗೂ ಕೂಡ ಟೈಮ್ನ ಕೊಡ್ತಾರೆ, ಹಾಗೆ ಚೈಲ್ಡ್ಹುಡ್ನ ಕೂಡ ಎಂಜಾಯ್ ಮಾಡ್ತಾರೆ. ನೀವು ಕೂಡ ಮಕ್ಕಳ ಜೊತೆ ಹೆಲ್ದಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಹಾಗೆ ಸ್ಕೂಲ್ಗೆ ಸೇರ್ಸೋಕ್ಕಿಂತ ಮುಂಚೆ ಹತ್ತಾರು ಕಡೆ ಕೇಳೋ ಬದಲು ಮಗುನ ಒಂದ್ಸಲ ಕೇಳಿ, ಇಲ್ಲಿ ಓದಿದ್ರೆ ನೀನು ಕಂಫರ್ಟಬಲಾಗಿ ಇರ್ತೀಯಾ, ಮನೆ ಹತ್ರನೇ ಇದೆ, ಇರೋ ರಿಯಾಲಿಟಿನ ಹೇಳಿ ಮಗುಗೆ. ಈ ಥರ ಆಗೋದ್ರಿಂದ ನೀನು ಚೆನ್ನಾಗಿ ಓದಬೇಕು, ನಮಗೂ ಕಂಫರ್ಟಬಲ್ ಆಗಿರುತ್ತೆ, ಹಿಂಗೆ ಹಿಂಗೆ ಅಂತ ಹೇಳಿಬಿಟ್ರೆ ಈಗಿನ ಮಕ್ಕಳೇನು ಅಷ್ಟೊಂದು ಲೋ ಏನಲ್ಲ, ತುಂಬ ಶಾರ್ಪ್ ಇರ್ತಾರೆ. ಅವರೇ ಹೇಳ್ತಾರೆ ಬೇಕಾದರೆ, ಅಷ್ಟು ಶಾರ್ಪ್ ಇರ್ತಾರೆ. ಸೊ ಅವ್ರನ್ನ ಒಂದು ಮಾತು ಕೇಳಿ ನೀವು ಮಾತಾಡಿ ಡಿಸ್ಕಸ್ ಮಾಡಿ. ಇನ್ನು ಚಿಕ್ಕ ಮಕ್ಕಳಾದರೆ ಚಿಕ್ಕ ಮಕ್ಕಳ ತಲೆಯಿಂದನೇ ತುಂಬಕ್ಕೆ ಹೋಗಬಾರ್ದು. ಈ ಸ್ಕೂಲ್ ಓದಿದ್ರೆ ನೀನು ಚೆನ್ನಾಗಿ ಓದ್ತೀಯಾ, ಈ ಸ್ಕೂಲ್ ಓದಿದ್ರೆ ನೀನು ಚೆನ್ನಾಗಿ ಓದಲ್ಲ ಅನ್ನೋದನ್ನ ದಯವಿಟ್ಟು ಮಕ್ಕಳ ತಲೆಗೆ ತುಂಬಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದಿಷ್ಟು ಮಾಹಿತಿನ ನಾನು ಕೊಡಬೇಕು ಅಂತ ಅನ್ನಿಸ್ತು, ಸೆಲ್ಫ್ ಎಕ್ಸ್ಪೀರಿಯನ್ಸ್ ಕೂಡ. ಸೊ ಹಾಗಾಗಿ ಕೊಡ್ತಾ ಇದ್ದೀನಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.